ಹೆಲೋ, ನಮಸ್ಕಾರ, welcome back to YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೀನಿ. Firstly I am very sorry, ನನ್ನ ವ್ಲಾಗ್ಸ್ ಎಲ್ಲ ಸಿಕ್ಕಾಪಟ್ಟೆ ಲೇಟಾಗಿ ಬರ್ತಾ ಇದೆ. ಎಲ್ರಿಗೂ ಅರ್ಥ ಆಗುತ್ತೆ ಅಂತ ಭಾವಿಸ್ತೀನಿ. ಕಳೆದ ವ್ಲಾಗಲ್ಲೇ ಹೇಳಿದ್ದೆ, ನನ್ನ ಕಂಪ್ಲೀಟ್ ಟೈಮ್ ನನ್ನ ಮಗನಿಗೋಸ್ಕರನೇ ಮೀಸಲಾಗಿ ಇಟ್ಬಿಟ್ಟಿದ್ದೀನಿ ಅಂತ ಹೇಳಿ. ಸೊ ಈಗ ನಾನು ಅವನಿಗೆ ನನ್ನ ಟೈಮ್ ಕಂಪ್ಲೀಟಾಗಿ ನಂಗೆ ಕೊಡಲೇಬೇಕಿದೆ. ಸೊ ಹಾಗಾಗಿ ನನ್ನ ವ್ಲಾಗ್ಸ್ ಎಲ್ಲ ಸ್ವಲ್ಪ ಲೇಟಾಗಿ ಬರ್ತಾ ಇದೆ. ಎಲ್ರಿಗೂ ಅರ್ಥ ಆಗುತ್ತೆ ಅಂತ ಭಾವಿಸ್ತೀನಿ. ಓಕೆ, ಇವತ್ತಿನ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ಕಳೆದ ವ್ಲಾಗ್ನ ಕಂಟಿನ್ಯೂಟಿ ವ್ಲಾಗ್ ಆಗಿರುತ್ತೆ. ಸೊ ಕಳೆದ ವ್ಲಾಗ್ನಲ್ಲಿ ಎಲ್ಲರೂ ನೋಡಿರ್ತೀರ, ನನ್ನ ಮಗನಿಗೆ ಕಿವಿ ಚುಚ್ಚಿದ ಶಾಸ್ತ್ರ ಎಲ್ಲ ಮಾಡಿದ್ದಾಯಿತು. ಸೊ ಫೈನಲಿ ಕಿವಿ ಚುಚ್ಚಿದ್ದೆಲ್ಲ ಆಯಿತು. ಅವರಿಷ್ಟು ರೀಲ್ಸ್ ಎಲ್ಲ ಮಾಡಿ ಇವಾಗ ನಾವು ಅಲ್ಲೇ ಪ್ರಸಾದ ಎಲ್ಲ ತಿಂದು ಮನೆಗೆ ಹೊರಟಿದ್ದೀವಿ. ಸೊ ನನ್ನ ಪುಟಾಣಿ ಸ್ವಲ್ಪ ಬಿಸಿಲಿತ್ತು, ಆ ಸೆಕೆಗೆ ಸ್ವಲ್ಪ ಕಿವಿ ಎಲ್ಲ ನೋವಿತ್ತಲ್ಲ, ಹಾಗಾಗಿ ಪಾಪ ಮಲಗಿಬಿಡ್ತು ಅದು. ಸೊ ಫೈನಲಿ ಇವಾಗ ಪೂಜೆ ಎಲ್ಲ ಮುಗಿಸಿ ಮನೆ ಕಡೆ ಹೊರಟಿದ್ದೀವಿ. ಸೊ ಮನೆ ಕಡೆ ಬಂದ್ವಿ. ಮನೆಗೆ ಬರ್ತಿದ್ದಾಗೆ ಸ್ವಲ್ಪ ಪುಟಾಣಿಗೆ ಕಿವಿಗೆ ಸೀಮೆಎಣ್ಣೆ ಹಾಕಿ ಅಂತ ಹೇಳಿದರು. ಸೊ ಇವಾಗ ಸೀಮೆಎಣ್ಣೆ ಎಲ್ಲಿಂದ ಸಿಗುತ್ತೆ, ಹಾಗಾಗಿ ಶಾಪ್ಗೆ ಕರ್ಕೊಬನ್ನಿ ಹಾಕ್ಕೊಡ್ತೀನಿ ಅಂತ ಹೇಳಿದರು. ಸೊ ಈಗ ಬಂದ ತಕ್ಷಣ ನಾನು ಹೋಗಲಿಲ್ಲ, ಅಮ್ಮ ಹರ್ಷ ಇಬ್ಬರೇ ಹೋದರು. ಸೊ ಅಷ್ಟರಲ್ಲಿ ಅಮ್ಮ ಹೇಳ್ತಾಯಿದ್ರು, ಚಿಕ್ಕದ್ರಲ್ಲಿ ನಿನ್ನ ಕೈಗೆ ಹಾಕಿದ ಥರನೇ ಫೀಲ್ ಆಗ್ತಿದೆ ಪಾಪು ಕೈಲಿ ಅಂತೇಳಿ. ಸೊ ಹಾಗೆ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ.
ಸಾಲಿಗ್ರಾಮಕ್ಕೆ ಹೋಗ್ತಾ ಇದ್ದಾರೆ ರೀ, ಈ ಕಡೆ ತಿರುಗಿ. ಪಾಪು ಕಿವಿಗೆ ಸೀಮೆಎಣ್ಣೆ ಹಾಕಿಸ್ಕೊಬರಕ್ ಹೋಗ್ತಿದ್ದಾರೆ. ಚಿನ್ನ ಮರಿ, ಕತ್ಲೆ ಕತ್ಲೆ. ಇಲ್ಲಿ ಮುತ್ತು, ಇಲ್ಲಿ. ಸೀಮೆಎಣ್ಣೆ ಹಾಕಿಸ್ಕೊ ಬನ್ನಿ. ಬಾಯ್, ಅಮ್ಮ ಬರಲ್ಲ, ಅಜ್ಜಿ ಬರ್ತದೆ, ಹೋಗು. ಬಾಯ್ ಜಾನು, ನನ್ನೇ ನೋಡ್ತೈತೆ ಅದು, ಅಮ್ಮ ಬರ್ತಾಯಿಲ್ಲ ಅಂತ.
So I am totally tired. ನಾನು ಹೋಗ್ತಿರ್ಲಿಲ್ಲ. ಸೊ ಬಿಸಿಲಿತ್ತು ಅಂತ ಹೇಳಿ ಅಮ್ಮ ಹರ್ಷ ಇಬ್ಬರೇ ಹೋಗ್ತಿದ್ದಾರೆ. ಸೊ ನನ್ನ ಮಗ ನಾನು ಬರ್ತಿಲ್ಲ ಅಂತ ನನ್ನೇ ನೋಡ್ತಾ ಇದ್ದಾನೆ. ಸೊ ಸ್ವಲ್ಪ ಹಾರ್ಟ್ ಟಚಿಂಗ್ ಆಗಿತ್ತು. ಇನ್ನು ಕಿವಿ ಚುಚ್ಚೋದಕ್ಕೆ ನಮ್ಮ ಅಕ್ಕಪಕ್ಕದ ಮನೆಯವ್ರಿಗೆಲ್ಲರಿಗೂ ಹೇಳಿದ್ವಿ. ಅನುಷಕ ಬಂದಿರಲಿಲ್ಲ, ಅವರು ಬೇರೆ ಕಡೆ ಯಾವುದೋ ಫಂಕ್ಷನ್ ಇತ್ತು ಅಂತ ಹೋಗಿದ್ರು. ಸೊ ಈಗ ಪಾಪು ನೋಡಲಿಕ್ಕೆ ಅಂತ ಹೇಳಿ ಬಂದಿದ್ದಾರೆ. ಆ್ಯಂಡ್ ಇಲ್ಲಿ ಬಂದು ಏನು ನಡೀತಾ ಇದೆ ಅಂದರೆ, ಮಕ್ಕಳು ಬಂದು ದೇವ್ರ ಸಮಾನ ಅಲ್ವಾ. ಸೊ ನಮ್ಮ ಇಷ್ಟಾರ್ಥಗಳು ಏನಾದರೂ ಇದ್ದರೆ ಅದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಈ ಎರಡು ಬೆಟ್ಟಲ್ಲಿ ಆಗುತ್ತಾ ಆಗಲ್ವಾ ಅಂತ ಹೇಳಿ, ಮಗು ಯಾವ ಬೆಟ್ಟನ್ನು ಇಟ್ಕೊಳ್ಳುತ್ತೆ ಅದಾಗುತ್ತೆ ಅನ್ನೋ ಒಂದು ನಂಬಿಕೆ ಅಷ್ಟೇ.
ಇಟ್ಕೋ, ನೀನು ಸರಿ ಇಟ್ಕೊಂಡಿಲ್ಲ, ಇಟ್ಕೊಂಡ್ರು ಸರಿ. ಈಗ ಇಟ್ಕೋ, ಇಟ್ಕಪ್ಪ.
ಸೊ ಅದನ್ನೇ ಅನುಷಕ ಇಲ್ಲಿ ಮಾಡ್ತಾ ಇದ್ದಾರೆ. ಸೊ ನನ್ನ ಮಗ ಬೆರಳಿಟ್ಕೊಳ್ದೆ ಸತಾಯಿಸ್ತಾ ಇದ್ದಾನೆ.
ಇಟ್ಕೊಳೋ, ಒಳ್ಳೇದಾಗ್ಲಿ ಅಂತ ಇಟ್ಕೋ, ಬೇಗ ಸಕ್ಸಸ್ ಆಗ್ಲಿ ದೊಡಮ್ಮ, ಎಲ್ಲ ನಿಮ್ದು ಕೆಲ್ಸಗಳೆಲ್ಲ ಸಕ್ಸಸ್ ಆಗ್ಲಿ ಅಂತ ಇಟ್ಕೋ.
ಸರಿಗಿಟ್ಕೊಳ್ಳಿ, ಅದೋ ಇದೋ ಅಂತ ಇಟ್ಕೊಳ್ಳಿ. ಆಗ್ಬೇಕು ಈ ತಿಂಗಳಲ್ಲಿ ಎಲ್ಲ ಸಕ್ಸಸ್ ಆಗ್ಬೇಕು, ಆಗ್ಬೇಕು, ಆಗ್ಬೇಕು.
ಇಟ್ಕೊಂಡಲ್ಲೇ. ಹಾ,
ಅಯ್ಯೋ, ಅವತ್ತು ಹಿಂಗೆ ಹಿಡ್ದ ಆಂಟಿ ಏನು ಸರಿ ಇಲ್ಲ,
ಇಲ್ಲ, ಮೊದ್ಲು ಈ ಕಡೆದು ಇಟ್ಕೊಂಡಿದ್ದ.
ನೀನ್ ಸರಿ ಇಲ್ಲ.
ಎರಡು ಇಡು, ಒಳ್ಳೇದೇ ಅಂತ ಇಟ್ಕೋ.
The next day.
So actually ಬಂದು ನಮ್ಮ ಅಪ್ಪಾಜಿ ಡೈರಿ ಎಲ್ಲೋ ಇಟ್ಬಿಟ್ಟಿದ್ದೆ. ಸೊ ಅದನ್ನು ಹುಡುಕ್ತಾ ಇದ್ದೆ. ಸೊ ಫೈನಲಿ ಸಿಕ್ತು ಇವಾಗ. ಸೊ ಪುಟಾಣಿ ಇವಾಗ ತಾನೇ ಮಲ್ಕೊಂಡು, ನಂದು ಸ್ನಾನ ಎಲ್ಲ ಆಯಿತು. ವಿಪರೀತ ಸೆಕೆ ಆಗ್ತದೆ. ಸೊ ಎಸ್, ನಮ್ಮ ಅಪ್ಪಾಜಿಗೆ ಬಂದು ಎಲ್ಲ ಇಂಪಾರ್ಟೆಂಟ್ ಪ್ರತಿಯೊಂದು ವಿಷಯಗಳನ್ನೂ ನಮ್ಮ ಅಪ್ಪಾಜಿ ಡೈರಿನಲ್ಲಿ ಬರೆದಿರ್ತಿದ್ರು. ಸೊ ಇದು ನಮ್ಮ ಅಪ್ಪಾಜಿ ಡೈರಿ. ಸೊ ಇದನ್ನು ಹಾಗೆ ಜೋಪಾನವಾಗಿ ಇಟ್ಕೊಂಡಿದ್ದೀನಿ. ಆ್ಯಕ್ಚುಲಿ ಬಂದು ರುಚಿದು ಡೇಟ್ ಆಫ್ ಬರ್ತಲ್ಲಿ ಅವಳು ಹುಟ್ಟಿದ ಟೈಮಿಂಗ್ಸು ಸ್ವಲ್ಪ ಕನ್ಫ್ಯೂಸ್ ಆಗ್ತಿತ್ತು. ಸೊ ಹಾಗಾಗಿ ಅವಳದು ಟೈಮಿಂಗ್ಸ್ ನೋಡೋಣ ಅಂತ ಹೇಳಿ ಅಪ್ಪಾಜಿ ಡೈರಿ ಹುಡುಕ್ತಿದ್ದೆ. ನಾನೇ ಎಲ್ಲೋ ಎತ್ತಿಟ್ಬಿಟ್ಟಿದ್ದೆ. ಸೊ ಫೈನಲಿ ಇವಾಗ ಈ ಆಲ್ಬಮ್ ಎಲ್ಲ ಇರುತ್ತಲ್ಲ ಹಳೆಯದು, ಅದರೊಳಗಡೆ ಸಿಕ್ತು. ಸೊ ನಮ್ಮ ಅಪ್ಪಾಜಿ ಹ್ಯಾಂಡ್ ರೈಟಿಂಗ್ ತೋರಿಸ್ತೀನಿ ಹೇಗಿದೆ ಅಂತ ಹೇಳಿ.
ಸೊ ಎಸ್, ಇದೆ ನಮ್ಮ ಅಪ್ಪಾಜಿ personal diary. ನೋಡ್ತಾ ಇರ್ಬೋದು, ಇದು ನಮ್ಮ ಅಪ್ಪಾಜಿ ಹ್ಯಾಂಡ್ ರೈಟಿಂಗ್. ನಮ್ಮ ಅಪ್ಪಾಜಿ ಹ್ಯಾಂಡ್ ರೈಟಿಂಗ್ ಕನ್ನಡ ಹ್ಯಾಂಡ್ ರೈಟಿಂಗಿಂತ ಇಂಗ್ಲೀಷ್ ಹ್ಯಾಂಡ್ ರೈಟಿಂಗ್ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸೊ ನೋಡ್ತಾ ಇರ್ಬೋದು.
ಈ ಡೈರಿನಲ್ಲಿ ಬಂದು ಇಂಪಾರ್ಟೆಂಟ್ ವಿಷಯಗಳೆಲ್ಲ ಬರೆದಿಟ್ಟಿದ್ದಾರೆ. ಅದರಲ್ಲಿ ನಮ್ಮ ಡೇಟ್ ಆಫ್ ಬರ್ತ್ ಎಲ್ಲ ಬರೆದಿಟ್ಟಿದ್ದಾರೆ. ಆ್ಯಂಡ್ ಸೊ ಮೇಯ್ನ್ ಇದ್ರಲ್ಲಿ ಜಾಸ್ತಿ ಅಂದರೆ ದಿನಚರಿ ಆ ಥರ ಎಲ್ಲ ಬರೆಯೋ ಅಭ್ಯಾಸ ಇರಲಿಲ್ಲ. ಮೇಯ್ನ್ ಮೇಯ್ನ್ ಥಿಂಗ್ ಅಂದರೆ ಈಗ ದುಡ್ಡು ಯಾರಿಗೆ ಕೊಟ್ಟಿದ್ದೀನಿ, ಎಷ್ಟು ಬಂದಿದೆ, ಆ ಥರ ವಿಚಾರಗಳನ್ನ ಬರೆದಿಟ್ಟಿದ್ದಾರೆ. ಜೊತೆಗೆ ಇದರಲ್ಲಿ ನಮ್ಮ ಡೇಟ್ ಆಫ್ ಬರ್ತ್ ಕೂಡ ಬರೆದಿಟ್ಟಿದ್ದಾರೆ. ಸೊ ನಮ್ಮ ಅಪ್ಪಾಜಿ ಹ್ಯಾಂಡ್ ರೈಟಿಂಗ್ ಒಂದು ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ತೋರಿಸ್ತೀನಿ ಹೇಗಿದೆ, ಹೇಗೆ ಬರೀತಿದ್ರು ಅಂತ ಹೇಳ್ಬಿಟ್ಟು. ಸೊ ಇದನ್ನ ಇವಾಗ ನಮ್ಮಮ್ಮ ಹುಡುಕ್ ಕೊಟ್ಟರು. ಸೊ ಲಿಟರ್ಲಿ ಅವಳಿಗೆ ಆ ರುಚಿದು ಅದು ಟೈಮಿಂಗ್ಸ್ ಒಂದು ಕನ್ಫ್ಯೂಸ್ ಆಗ್ತಿತ್ತು, ಸ್ವಲ್ಪ ಬೇಕಿತ್ತು, ಅದೊಂದು ಸ್ವಲ್ಪ ಎಮರ್ಜೆನ್ಸಿ ಇತ್ತು. ಸೊ ಹಾಗಾಗಿ ಫೈನಲಿ ಇವತ್ತು ನಮ್ಮ ಅಪ್ಪಾಜಿ ಡೈರಿ ಸಿಕ್ತು. ಸೊ ಹಾಗಾಗಿ ತೋರಿಸ್ತಾ ಇದ್ದೀನಿ ನಮ್ಮ ಅಪ್ಪಾಜಿ ಎಷ್ಟು ನೀಟಾಗಿ ಬರೀತಿದ್ರು ಅವಾಗ್ಲೇನೆ ಅಂತೇಳಿ. ಆ್ಯಂಡ್ ಇನ್ನೊಂದೇನೆಂದರೆ, ಅಪ್ಪಾಜಿ ಹ್ಯಾಂಡ್ ರೈಟಿಂಗ್ ಅಂದಿದ್ದಕ್ಕೆ ಎರಡು ಇನ್ಸಿಡೆಂಟ್ ನೆನಪಾಗ್ತದೆ. ಸೊ ಒಂದು, ಈಗ ಚಿಕ್ಕದ್ರಲ್ಲೆಲ್ಲ ಮಕ್ಳದ್ದು ಪ್ರೋಗ್ರೆಸ್ ಕಾರ್ಡನ್ನ ಮನೆಗೆ ಕೊಟ್ಟು ಕಳಿಸ್ತಿದ್ರು. ಇವಾಗೆಲ್ಲ ಪೇರೆಂಟ್ಸ್ ಮೀಟಿಂಗ್ ಮಾಡಿ ಪೇರೆಂಟ್ಸ್ನ ಅಲ್ಲೇ ಕರೆಸಿ ಸೈನ್ ಮಾಡಿಸ್ತಾರೆ. ಮೊದಲೆಲ್ಲ ಮನೆಗೆ ಕೊಟ್ಟು ಕಳಿಸ್ತಿದ್ರಲ್ವಾ, ಸೊ ಮನೆಗೆ ತಂದು ಸೈನ್ ಮಾಡಿಸ್ಕೊಬೇಕಿತ್ತು. ಎಷ್ಟೋ ಜನ ನಾವು ಎದುರ್ಕೊಂಡು ಸೈನ್ ಮಾಡಿಸ್ತಿರ್ಲಿಲ್ಲ, ನಾವೇ ಕಾಪಿ ಮಾಡ್ತಿದ್ವಿ ಅಂತಾರೆ. ಬಟ್ ನಾವು ಯಾವತ್ತೂ ಆ ಥರ ಮಾಡಿಲ್ಲ. ಸೊ ನಾವು ಅಪ್ಪಾಜಿ ಹತ್ರನೇ ನಾವು ಸೈನ್ ಹಾಕಿಸ್ಕೊಂಡು ಹೋಗ್ತಿದ್ವಿ. ಅಂದರೆ ನಮ್ಗೆ ಒಳ್ಳೆ ಮಾರ್ಕ್ಸೇ ಬರ್ತಿತ್ತು ಅಂತ ಅರ್ಥ. ಸೊ ಭಯ ಪಡೋವಂಥದ್ದು ಏನಿರಲಿಲ್ಲ. ನನಗೆ ಎರಡು ಇನ್ಸಿಡೆಂಟ್ ಏನು ನೆನಪಿದೆ ಅಂದರೆ, ಫೋರ್ತ್ ಆರ್ ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ಅನಿಸುತ್ತೆ, ರುಕ್ಮಿಣಿ ಮಿಸ್ ಅಂತ ಹೇಳಿ ನಮ್ಮ ಅಪ್ಪಾಜಿ ಹತ್ರ ನಾನು ಸೈನ್ ಮಾಡಿಸ್ಕೊಂಡು ತೊಗೊಂಡೋಗಿದ್ದೆ.
ನನಗೆ ಅವರು ಟೀಚರ್ ನನ್ಗೆ ಕೇಳಿದ್ರು, ನಿಮ್ಮಪ್ಪ ಡಾಕ್ಟರಾ ಅಂತ ಹೇಳಿ ಕೇಳಿದ್ರು. ಸೊ ನಾನು ಅವಾಗ ಸ್ಟೈಲಾಗಿ ಹೇಳಿದೆ, ಇಲ್ಲ ನಮ್ಮಪ್ಪ ಕಂಡಕ್ಟರ್ ಅಂತ ಹೇಳಿದ್ದೆ. ಸೊ ನಮ್ಮ ಅಪ್ಪಾಜಿ ಹ್ಯಾಂಡ್ ರೈಟಿಂಗ್ ಅಷ್ಟು ಚೆನ್ನಾಗಿದೆ, ಅವ್ರ ಸೈನ್ ಕೂಡ ಅಷ್ಟೇ ಚೆನ್ನಾಗಿರ್ತಿತ್ತು. ಇನ್ನೊಂದು ಇನ್ಸಿಡೆಂಟ್ ಏನಂದರೆ, ನಾನು ಡಿಗ್ರಿ ಸೆಕೆಂಡ್ ಇಯರ್ ಇರಬೇಕಾದ್ರೆ ಈಗ ನಮ್ಮ ಅಪ್ಪಾಜಿ ವರ್ಷ ವರ್ಷ ಈ ಡೈರೀಸ್ ಎಲ್ಲ ಬರ್ತಿತ್ತಲ್ವ, ಅದರಲ್ಲಿ ಮೇಲೆ ಅವ್ರ ನೇಮ್ ಬರ್ದಿರ್ತಿದ್ರು, ಅವರೇ ನಮ್ಮ ಅಪ್ಪಾಜಿನೇ ಬರ್ದಿಟ್ಟಿರ್ತಿದ್ರು. ಸೊ ನಾನು ಅದನ್ನು ಯೂಸ್ ಮಾಡ್ತಿದ್ದೆ ನೋಟ್ಸ್ ಎಲ್ಲ ಮಾಡ್ಕೊಳ್ಳೋದಕ್ಕೆ. ಸೊ ನನ್ನ ಫ್ರೆಂಡ್, ನನ್ನ ಕ್ಲಾಸ್ಮೇಟ್ ಒಬ್ಬ ಅದು ಕಾಪಿ ಮಾಡ್ಕೊಳ್ಳೋದಕ್ಕೆ, ನೋಟ್ಸ್ನ ಕಾಪಿ ಮಾಡ್ಕೊಳ್ಳೋದಕ್ಕೆ ನಾನು ಡೈರಿ ಇಸ್ಕೊಂಡು ಹೋಗಿದ್ದ. ಸೊ ಅಲ್ಲಿ ಮೇಲೆ ನಮ್ಮ ಅಪ್ಪಾಜಿ ಚೆನ್ನಾಗಿ ಬರ್ದಿರೋದೆಲ್ಲ ನೋಡ್ಬಿಟ್ಟು ನಂಗೆ ಬಂದು ಹೇಳ್ತಿದ್ದ, ನಿನ್ನ ಹ್ಯಾಂಡ್ ರೈಟಿಂಗೇ ಚೆನ್ನಾಗಿಲ್ಲ, ನಿಮ್ಮ ಅಪ್ಪನ ಹ್ಯಾಂಡ್ ರೈಟಿಂಗ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಸೊ ಅವನು ನನಗೆ ಹೇಳೋದಲ್ಲದೆ, ಅಂದರೆ ನಮ್ಮ ಗ್ರೂಪ್ ಇರ್ತಲ್ಲ, ಇದು ಕಾಲೇಜ್ ಕಾರಿಡಾರಲ್ಲಿ ನಿಂತಿರೋರು ಎಲ್ರಿಗೂ ತೋರಿಸಿ ತೋರಿಸಿ ಹೇಳ್ತಿದ್ದ, ನೋಡಿ ಅವ್ರ ಅಪ್ಪನ ಹ್ಯಾಂಡ್ ರೈಟಿಂಗ್ ಎಷ್ಟು ಚೆನ್ನಾಗಿದೆ, ಇವಳ ಹ್ಯಾಂಡ್ ರೈಟಿಂಗ್ ಎಷ್ಟು ಚೆನ್ನಾಗಿಲ್ಲ ಅಂದರೆ, ಚೆನ್ನಾಗಿಲ್ಲ ಅಂದರೆ ಆ ಥರ ಅಂತಲ್ಲ, ಅಪ್ಪನ ಹ್ಯಾಂಡ್ ರೈಟಿಂಗ್ ತುಂಬ ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಿದ್ದ. ಸೊ ಆ ಎರಡು ಇನ್ಸಿಡೆಂಟ್ಸ್ಗಳು ನನಗೆ ಇನ್ನೂ ಮೈಂಡಲ್ಲೇ ಇದೆ. ಸೊ ಹಾಗಾಗಿ ಅವೆರಡು ಇನ್ಸಿಡೆಂಟ್ ನೆನಪಾಯಿತು. ಎಸ್, ಫೈನಲಿ ಏನಂತ ಅಂದರೆ ಈ ಥರ ಎಲ್ಲ ಡೈರಿ ಎಲ್ಲ ಬರ್ದಿಟ್ಟು I think ಅನ್ಕೊತೀನಿ, ಈಗ ನಮ್ಮ ಪುಟಾಣಿ ಹುಟ್ಟಿದ್ಮೇಲೆ ನಮ್ಮ ಅಪ್ಪಾಜಿ ಇದ್ದಿದ್ರೆ ಪಕ್ಕಾ ನನ್ನ ಮಗಂದು ಕೂಡ ಹಿಂಗೆ ಬರ್ದಿಡ್ತಿದ್ರು ಅಂತ ಅಂದ್ಬಿಟ್ಟು ಸುಮ್ಮನೆ ನಮ್ಮ ಅಮ್ಮನ ರೇಗಿಸ್ತಿದ್ದೆ ಇವಾಗ, ಎಲ್ಲಿಟ್ಟಿದ್ಯಮ್ಮ, ನೀನೆಲ್ಲಿ ಬರ್ದಿಟ್ಟಿದ್ಯಮ್ಮ ಪುಟಾಣಿ ಹುಟ್ಟಿರೋದು ಅಂತೇಳಿ. ಸೊ ನಮ್ಮಮ್ಮ ತಲೆ ಕೆಡಿಸ್ಕೊಳ್ಳೋಂಥ ವಿಚಾರನೆಲ್ಲ ನಮ್ಮ ಅಪ್ಪಾಜಿನೇ ಎಲ್ಲನೂ ಮಾಡ್ತಿದ್ರಲ್ಲ, ಹಾಗಾಗಿ ನಮ್ಮಮ್ಮ ಜಾಸ್ತಿ ಏನು ತಲೆ ಕೆಡಿಸ್ಕೊಂತಿರ್ಲಿಲ್ಲ. ಸೊ ಎಸ್, ತೋರಿಸ್ತೀನಿ
ನೋಡಿ, ಇದು ನಮ್ಮ ಅಪ್ಪಾಜಿ hand writing, RP Lakshman Gowda, KSRTC conductor, Rampura. So ಇದು 1997 ಇದು ಡೈರಿ. ಸೊ ತೋರಿಸ್ತೀನಿ ಏನಿದೆ ನಮ್ಮ ಅಪ್ಪಾಜಿ ಡೈರಿನಲ್ಲಿ ಅಂತ. ತುಂಬ ಹಳೇದಲ್ವ, ಸೊ ಹಾಗಾಗಿ ಸ್ವಲ್ಪ ಹಳೇದಾಗಿ ಕಾಣಿಸ್ತಾ ಇದೆ.
ಸೊ ನಾನು ಆಗಲೇ ಹೇಳ್ದಾಗೆ ಇದರಲ್ಲಿ ಕೆಲವೊಂದು ದುಡ್ಡು ಕಾಸಿನ <laughs> ವಿಚಾರಗಳನ್ನ ಬರೆದಿಟ್ಟಿದ್ದಾರೆ, ಯಾರಿಗೆ ಕೊಟ್ಟಿದ್ದೀನಿ, ಯಾರಿಂದ ಎಷ್ಟು ಬಂದಿದೆ, ಆ ಥರ ವಿಚಾರಗಳನ್ನ ಬರೆದಿಟ್ಟಿದ್ದಾರೆ. ನನ್ನ ಮಗ ಸಿಕ್ಕಾಪಟ್ಟೆ ಡಿಸ್ಟರ್ಬ್ ಮಾಡ್ತಾನೇ ಇದ್ದಾನೆ, ಮಾತಾಡಬೇಡ ಅಂತ ಹೇಳಿ ಬಾಯಿ ಮುಚ್ತಾ ಇದ್ದಾನೆ ನನಗೆ. ಮಾತಾಡಬಾರ್ದ ಕಂದ, ಇಲ್ಲಿ ನೋಡಿಲ್ಲಿ ತಾತನ ಹ್ಯಾಂಡ್ ರೈಟಿಂಗ್ ನೋಡಿಲ್ಲಿ. ಸೊ ಎಸ್, ಯಾವ್ಯಾವ ಕೆಲಸಕ್ಕೆ ಎಷ್ಟೆಷ್ಟು ಖರ್ಚಾಗಿದೆ ಈ ಥರ ವಿಚಾರಗಳೆಲ್ಲ ಬರೆದಿಟ್ಟಿದ್ದಾರೆ. ಸೊ ನೋಡೋದಕ್ಕೆ ಒಂಥರ ಖುಷಿ ಆಗ್ತಾಯಿದೆ. ಸೊ ಇದು ಫೈನಲಿ ಮಕ್ಕಳ ಜನನ ದಿನಾಂಕ ಎಲ್ಲನೂ ಬರೆದಿಟ್ಟಿದ್ದಾರೆ ನೋಡಿ. ಮೊದಲು ನಾನು ಹರ್ಷಿತಾ RL ಹರ್ಷಿತಾಳ ಜನನ ದಿನಾಂಕ 14/10/1994, ಶುಕ್ರವಾರ, ವಿಜಯದಶಮಿ, ರಾತ್ರಿ 9:15. ನಾನು 45 ಅಂದ್ಕೊಂಡಿದ್ದೆ ಕಣಮ್ಮ.
ರುಚಿತಾಳ ಜನನ ದಿನಾಂಕ 16/9/1996, ಸೋಮವಾರ, ಗಣೇಶ ಚತುರ್ಥಿ, ರಾತ್ರಿ 1:45. ಅಂದರೆ ಅದು ಮಂಗಳವಾರಕ್ಕೆ ಸೇರ್ಕೊಳ್ಳುತ್ತೆ. ಅಪ್ಪಾಜಿ ಸಮ್ಮಾನ ಅಂತ ಬರೆದಿದ್ದೆ. ಸೊ ನೋಡಿ ಎಷ್ಟು ನೀಟಾಗಿ ಬರೆದಿಟ್ಟಿದೆ. ಅಮ್ಮ ಪುಟಾಣಿ ಡೇಟ್ ಆಫ್ ಬರ್ತ್ ಹೇಳಮ್ಮ.
ನನ್ನ ಮಗನ ಡೇಟ್ ಆಫ್ ಬರ್ತ್ ಹೇಳಮ್ಮ ಅಂದರೆ ನಗ್ತಾ ಇದೆ. ನಮ್ಮ ಅಪ್ಪಾಜಿ ಇದ್ದಿದ್ರೆ ಪಕ್ಕ ಸೇಮ್ ಇದೇ ಡೇಟ್ ಆಫ್ ಬರ್ತ್ಗಳ ಕೆಳಗಡೆ ನನ್ನ ಮಗಂದು ಡೇಟ್ ಆಫ್ ಬರ್ತ್ ಎಲ್ಲ ಬರ್ದು, ಟೈಮಿಂಗ್ಸ್ ಎಲ್ಲ ಬರ್ದು, ರಾಶಿ ಎಲ್ಲ ಬರ್ದು ಇರ್ತಿದ್ರು. ಸೊ ಅದೊಂದು ಹವ್ಯಾಸ ಇರಬೇಕು ಕೆಲವೊಂದು ನೆನಪುಗಳನ್ನ. ನಾನು ಅಷ್ಟೇ ಕೆಲವೊಂದು ಮೆಮೊರೀಸ್ನ ಪ್ರತಿ ಒಂದನ್ನು ಸ್ಟೋರ್ ಮಾಡಿರ್ತೀನಿ. ಸೊ ಫಾರ್ ಎಕ್ಸಾಂಪಲ್, ಇವಾಗ ಮದುವೆ ಅನ್ನೋದು ಎಲ್ಲ ಹೆಣ್ಮಕ್ಳ ಲೈಫಲ್ಲೂ ಒಂದು ಸ್ಪೆಷಲ್ ಮೂಮೆಂಟ್ ಅಲ್ವಾ. ಸೊ ನನಗೆ ಹರ್ಷ ಯಾವತ್ತು ನಮ್ಮ ಮನೆಗೆ ಬಂದರು, ನಾನು ಹರ್ಷನ ಹತ್ರ ಯಾವತ್ತು ಫಸ್ಟ್ ಮಾತಾಡಿದ್ದು, ನಮ್ಮ ಎಂಗೇಜ್ಮೆಂಟ್ ಡೇಟ್ ಆಗಿದ್ದು ಯಾವಾಗ, ಹೀಗೆ ಪ್ರತಿ ಒಂದು ಮೂಮೆಂಟ್. ಇನ್ನು ನನ್ನ ಮಗನ ವಿಚಾರಕ್ಕೆ ಸಂಬಂಧಪಟ್ಟಿದ್ದು ಒಂದೇ ಒಂದನ್ನು ಕೂಡ ನಾನು ಮಿಸ್ ಮಾಡಿಲ್ಲ. ಸೊ ನನಗೆ ಯಾವಾಗ ಪ್ರೆಗ್ನೆನ್ಸಿ ಕನ್ಫರ್ಮೇಷನ್ ಸಿಕ್ತು, ಅವನಿಗೆ ಸಂಬಂಧಪಟ್ಟ ವಸ್ತುಗಳನ್ನೂ ಅಷ್ಟೇ. ಸೊ ನೋಡೋಣ, ಅದೊಂದು ನನ್ನ ಮಗನ ಒಂದು ವಾಲ್ ಮಾಡಿಸ್ಬೇಕು ಅಂತ ಇಟ್ಕೊಂಡಿದ್ದೀನಿ. ನನ್ನ ಮಗನ ಎಲ್ಲ ಮೆಮೊರೀಸ್ನ ಒಂದೇ ವಾಲ್ನಲ್ಲಿ ಫ್ರೇಮ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂದಿಷ್ಟು ಐಡಿಯಾಸ್ ಇದೆ, ನೋಡೋಣ ಯಾವ ಥರ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಅವನ ಫಸ್ಟ್ ಮೂಮೆಂಟ್, ನನ್ನ ಮಗು ಹೊಟ್ಟೆನಲ್ಲಿ ಇರ್ಬೇಕಾದ್ರೆ ನನಗೆ ಫಸ್ಟ್ ಮೂಮೆಂಟ್ ಯಾವತ್ತಾಯಿತು ಅಂದರೆ ಅಕ್ಟೋಬರ್ 29ನೇ ತಾರೀಕು ನನಗೆ ಫಸ್ಟ್ ಮೂಮೆಂಟ್, ನನ್ನ ಬೇಬಿ ಫಸ್ಟ್ ಮೂಮೆಂಟ್ ಒಂದು ಕಿಕ್ ಮಾಡ್ದಂಗಾಯಿತು ಮಧ್ಯಾಹ್ನದ ಟೈಮಿಗೆ. ಸೊ ಹರ್ಷ ಊರಿಗೆ ಹೋಗ್ತಾಯಿದ್ರು. ಸೊ ನಂಗೆ ಇನ್ನೂ ಚೆನ್ನಾಗಿ ನೆನಪಿದೆ. ಇನ್ನು ರಾತ್ರಿ ಮಲಗಿರ್ಬೇಕಾದ್ರೆ ರಾತ್ರಿ 11 ಗಂಟೆಗೆ ಇನ್ನೊಂದ್ಸಲ ಕಿಕ್ ಮಾಡಿದಂಗಾಯಿತು. ಸೊ ಅದೇ ಒಂದು ಫಸ್ಟ್ ಮೂಮೆಂಟ್. ನನಗೆ 4 ಮಂತ್ಸಿಂದನೇ ಅವ್ನ ಮೂಮೆಂಟ್ಸ್ ಎಲ್ಲ ಗೊತ್ತಾಗ್ತಾ ಇತ್ತು. ಸೊ ಹಿಂಗೆ ಒಂದಿಷ್ಟು ಎಲ್ಲ ಮೆಮೊರೀಸ್ನ ಕ್ಯಾಪ್ಚರ್ ಮಾಡಬೇಕು, ಒಂದು ಕಡೆ ಇಟ್ಕೊಬೇಕು ಅಂತ ಅನ್ಕೊಂತೀನಿ. ಸೊ ನಮ್ಮ ಅಪ್ಪಾಜಿನ ಹಾಗೆ ಎಲ್ಲ ಬರ್ದಿಟ್ಟಿದ್ದಾರೆ. ಅಂದರೆ ಅವತ್ತಿನ ಜನ್ರೇಷನ್ಗೆ ಯಾವ ಥರ ಸಾಧ್ಯ ಆ ಥರ ಅವರು ಬರೆದಿಟ್ಕೊಂಡಿದ್ದಾರೆ. ಸೊ ನಾನು ಒಂದು ಕಡೆ ಬರೆದು ಇಟ್ಕೊಂಡಿದ್ದೀನಿ ಆ್ಯಂಡ್ ಅದನ್ನೆಲ್ಲ ಮೇಲ್ ಮಾಡಿ ಇಟ್ಕೊಂಡಿದ್ದೀನಿ.
ಸೊ ಡೈರೀಸ್ ಅಂತ ಅಂದಿದ್ದಕ್ಕೆ ನನಗೆ ನೆನಪಾಯಿತು, ಇದೊಂದು ಡೈರಿ ಹಾಗೆ ಇಟ್ಕೊಂಡಿದ್ದೀನಿ. ಇದು ನಮ್ಮ ಅಪ್ಪಾಜಿ ಡೈರಿ, ಅಂದರೆ ನಾನು ಯೂಸ್ ಮಾಡಿರೋದು. ಇದನ್ನು ನನ್ನ ಆಟೋಗ್ರಾಫ್ ಬುಕ್ಕಾಗಿ ಮಾಡ್ಕೊಂಡಿದ್ದೀನಿ. ಇನ್ನೂ ಸುಮಾರು ಡೈರೀಸ್ ಎಲ್ಲ ನಾನು ನೋಟ್ಸ್ ಮಾಡೋದಕ್ಕೆ ಅಂತ ಹೇಳಿ ಇಟ್ಕೊಂಡಿದ್ದೆ, ಅದೆಲ್ಲ ಎಲ್ಲೆಲ್ಲ ಹಾಕಿದ್ದೀನಿ, ನಾವು ಹುಡುಕ್ಬೇಕು. ಸೊ ಇದರಲ್ಲೂ ಒಂದು ಕಡೆ ನಮ್ಮ ಅಪ್ಪಾಜಿ ಬರ್ದಿದ್ದಾರೆ, ನಮ್ಮ ತೋರಿಸ್ತೀನಿ. ಸೊ ಎಸ್, ಇದು ನಮ್ಮ ಅಪ್ಪಾಜಿ ಹ್ಯಾಂಡ್ ರೈಟಿಂಗ್. ಕೆಳಗಡೆ ಫೋನ್ ನಂಬರ್ಸ್ ಇದೆ. ಸೊ ಪ್ರೆಸೆಂಟ್ ನಾವು ಈಗಲೂ ಯೂಸ್ ಮಾಡ್ತಿರೋಂಥ ಫೋನ್ ನಂಬರ್ಸ್ ಇಲ್ಲೇ ಇದೆ, ಹಾಗಾಗಿ ಅದನ್ನು ಬ್ಲರ್ ಮಾಡಿದ್ದೀನಿ ಅಷ್ಟೇ. ಇದು ಬಂದು ನನ್ನ ಆಟೋಗ್ರಾಫ್ ಡೈರಿ. ಅಯ್ಯೋ, ಇದೆಲ್ಲ ನೋಡ್ತಿದ್ರೆ ನನಗೆ ನಗು ಬರ್ತಾಯಿದೆ ನೋಡಿ. ಇದು ಸೆಕೆಂಡ್ PUನಲ್ಲಿ ಆಟೋಗ್ರಾಫ್ ಪ್ಲೀಸ್ ಅಂತ ಬರೆದಿಟ್ಕೊಂಡಿದ್ದೀನಿ. ಸೊ ಒಂದಿಷ್ಟು ಫ್ರೆಂಡ್ಸ್ ಹತ್ರ ಆಟೋಗ್ರಾಫ್ಸ್ ಎಲ್ಲ ತೊಗೊಂಡಿದ್ದೀನಿ. ಆ್ಯಂಡ್ ನನಗೆ ಡ್ರಾಯಿಂಗ್ ಮಾಡೋದಂದರೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನು ಚೆನ್ನಾಗಿ ಡ್ರಾಯಿಂಗ್ ಮಾಡ್ತಿದ್ದೆ. ಸೊ ನನ್ನ ಡ್ರಾಯಿಂಗ್ ಬುಕ್ಕಿಂದ ಕೆಲವೊಂದನ್ನು ಹಾಗೆ ಪೇಸ್ಟ್ ಮಾಡಿಟ್ಕೊಂಡಿದ್ದೀನಿ. ಇದೆಲ್ಲ ನಾನೇ ಮಾಡಿರೋ ಡ್ರಾಯಿಂಗ್ಸು. ಸೊ ಇದೆಲ್ಲ ಒಂದಿಷ್ಟು. ಸೊ ನೋಡಿ, ಇದು ನನ್ನ ಪುಟಾಣಿ ಥರ ಇದೆ.
ಇದೆಲ್ಲ ಒಂದಿಷ್ಟು ಡ್ರಾಯಿಂಗ್ಸ್ ಎಲ್ಲ ಬರೆದಿಟ್ಕೊಂಡಿದ್ದೀನಿ. ಇದೆಲ್ಲ ನಾನೇ ಡ್ರಾಯಿಂಗ್ ಮಾಡಿದ್ದು. ಎಷ್ಟು ಹವ್ಯಾಸಗಳಿತ್ತು ಅವಾಗ, ಅದೇ ಅನ್ಕೋತಿರ್ತೀನಿ. ಸೊ ನಾನು ಇವಾಗ ಸಿಕ್ಕಾಪಟ್ಟೆ ಲೇಸಿ. ನಾನು ಮೊದಲು ಎಷ್ಟೇ ಆ್ಯಕ್ಟಿವ್ ಆಗಿರ್ತಿದ್ದೆ ಅಂದರೆ ಏನಾದರೂ ಒಂದು ಕೆಲಸ ಮಾಡ್ತಾನೇ ಇರ್ತಿದ್ದೆ. ಸೊ ಇನೋವೇಟಿವ್ ಆಗಿ ಏನಾದರೂ ಒಂದು ಮಾಡ್ತಾನೇ ಇರ್ತಿದ್ದೆ. ಇದೆಲ್ಲ ನೆನೆಸ್ಕೊಂಡ್ರೆ ಇದೆಲ್ಲ ನಾನೇನಾ ಅನ್ನಿಸ್ತಾ ಇರುತ್ತೆ. ಸೊ ನೋಡಿ, ಚೆನ್ನಾಗಿದೆಲ್ಲ. ಇದು ನೋಡ್ತಿದ್ರೆ ನನಗೆ ನಗು ಬರ್ತಾಯಿದೆ. ಹಾರ್ಟ್ ಬೈ ಹರ್ಷಿ ಅಂತ ಬರ್ದಿದ್ದೀನಿ. ಆ್ಯಂಡ್ ಜೊತೆಗೆ ಇಲ್ಲೊಂದಿಷ್ಟು ಏನೋ ಬರೆದಿಟ್ಕೊಂಡಿದ್ದೀನಿ. ನನಗೆ ತುಂಬ ಖುಷಿ, ಏಕೆಂದರೆ ನಾನು 5 ವರ್ಷಗಳಿಂದ ಚಿತ್ರ ಸ್ಪರ್ಧೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಪ್ರಥಮ ಬಹುಮಾನ ಪಡೆಯುತ್ತಿದ್ದೇನೆ. ಹಾಂ, ಎಸ್, ಇಲ್ಲೊಂದು ಬರೆದಿದ್ದೀನಿ, Harshi Ruchi, both of you sweet sisters ಅಂತ ಬರ್ಕೊಂಡಿದ್ದೀನಿ. ಸೊ ಇದೆಲ್ಲ ನೋಡಿದ್ರೆ ಎಷ್ಟು ನಗು ಬರ್ತದೆ ಗೊತ್ತಾ ನನಗೆ ಇವಾಗ, ಹೀಗೆಲ್ಲ ಬರೀತಿದ್ನ ಅಂತ ಹೇಳಿ.
ಸೊ ನಾವಿವಾಗ ಸಡನ್ನಾಗಿ ಪ್ಲ್ಯಾನ್ ಆಯಿತು, ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಇವತ್ತು ಬಂದು ಶನಿವಾರ, ನಾವು ಶನಿ ದೇವ್ರಿಗೆ ಹೋಗ್ತಾ ಇದ್ದೀವಿ. ಸೊ ನಾನು ಕಳೆದ ವ್ಲಾಗಲ್ಲೇ ಹೇಳಿದೆ, ನಮ್ಮಮ್ಮ ಒಂದು ಕಪ್ಪು ಕಲ್ಲು ಕೂಡ ಬಿಟ್ಟಿಲ್ಲ, ಎಲ್ಲ ದೇವರಿಗೂ ಕೈ ಮುಗಿಯೋದು, ಹರಕೆ ಕಟ್ಕೊಳ್ಳೋದ್ರಲ್ಲೇ ಇದ್ದರು. ಸೊ ಅದರಲ್ಲೂ ಸ್ಪೆಷಲಿ ನಾನು ಪ್ರೆಗ್ನೆನ್ಸಿ ಟೈಮಿಂಗ್ಸಲ್ಲಿ ತುಂಬಾ ಡಿಪ್ರೆಷನಲ್ಲಿದ್ದೆ.
ಇದೀವಿ, ಎಷ್ಟ್ ಖರ್ಚಾಗುತ್ತೋ ಏನೋ ಅಂತ ಬರೀ ಲೆಕ್ಕ ಹಾಕೋದ್ರಲ್ಲೇ ಇದ್ದಾನೆ.
ಸೊ ನಮ್ಮಮ್ಮ ಅದೆಲ್ಲ ನೋಡಿ ಯಾರಿಗಾದರೂ ಗಾಬರಿ ಆಗುತ್ತೆ ಅಲ್ವಾ. ಸೊ ವಾರ ವಾರ ಶನಿ ದೇವ್ರಿಗೆ ಹೋಗೋರು. ಇನ್ನು ಡೆಲಿವರಿ ಆದಾಗಿಂದ ಅಮ್ಮ ಕೂಡ ಹೋಗೋಕ್ಕಾಗಿಲ್ಲ. ಹೇಗಿದ್ರೂ ಹರ್ಷ ಇದ್ದಾರಲ್ಲ, ಪುಟಾಣಿಗೂ ಕಿವಿ ಚುಚ್ಚಿದಾಯಿತು. ಸೊ ದೇವಸ್ಥಾನಕ್ಕೆ ಮಗುನೂ ಕರ್ಕೊಂಡು ಹೋಗಾಗುತ್ತೆ ಅಂತ ಹೇಳಿ ಸೊ ಇವಾಗ ಹೊರಟ್ವಿ. ಅನುಷಕ ಅವರು ಕೂಡ ಹೊರಟಿದ್ರು. ಸೊ ಎಲ್ಲ ಜೊತೇಲಿ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸೊ ನನ್ನ ಮಗ ಏನು ಗೊತ್ತಾ, ಯಾವಾಗಲೂ ಅಷ್ಟೇ ಅವ್ನು ಮಾತಾಡ್ಸಿದ್ರೆ, ನಾವು ಆಟಾಡ್ಸಿದ್ರೆ ಆಟ ಆಡುತ್ತೆ, ಅದು ಬಿಟ್ಟರೆ ಅವ್ನ ಬೆರಳುಗಳನ್ನ ಇಟ್ಕೊಂಡು ಯಾವಾಗಲೂ ಲೆಕ್ಕ ಮಾಡ್ತಾನೇ ಇರ್ತಾನೆ. ಸೊ ಅವರಪ್ಪ ಹೇಳ್ತಿರ್ತಾರೆ, ನನ್ನ ಮಗ ಹೊಟ್ಟೆಲಿರ್ಬೇಕಾದ್ರೆ ಈ ಪ್ರಪಂಚ ಹೇಗೆ ಅಂತ ತಿಳ್ಕೊಬಿಟ್ಟಿದ್ದಾನೆ. ಸೊ ಎಲ್ಲರ ಪಾಪ ಪುಣ್ಯಗಳನ್ನ ಯಾವಾಗಲೂ ಲೆಕ್ಕ ಮಾಡ್ತಾನೆ ಇರ್ತಾನೆ. ನೋಡ್ತಾ ಇರೋ ಒಂದು ಟೈಮ್ ಬರುತ್ತೆ ಪಕ್ಕ ಎಲ್ಲ ಲೆಕ್ಕ ಚುಕ್ತಾ ಮಾಡ್ತಾನೆ ಅಂತ ಹೇಳಿ. ಸೊ ಯಾವಾಗಲೂ ಅಷ್ಟೇ ಅದು ಬೆರಳುಗಳು ಇಟ್ಕೊಂಡು ಲೆಕ್ಕ ಮಾಡ್ತಾನೆ ಇರುತ್ತೆ. ಅದು ಕೈ ನುಡ್ಕೊಂಡು ಇಲ್ಲ ಎರಡು ಕೈನೂ ಒಟ್ಟಿಗೆ ಸೇರಿಸಿ ಯೋಚನೆ ಮಾಡ್ತಾ ಇರ್ತಾನೆ ಏನಾದರೂ ಸರಿ. ಸೊ ಅದು ನಮ್ಮ ವಿಷನಲ್ಲಿ ನಮಗೆ ಆ ಥರ ಫೀಲ್ ಆಗುತ್ತೆ. ಸೊ ಎಸ್, ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ ಅಲ್ವಾ, ಕಡ್ಡಿ ಕರ್ಪೂರ ಇದೆಲ್ಲ ತಗೊಂಡು ಹೋಗ್ತಾ ಇದ್ದೀವಿ. ಸೊ ಸುಮಾರು ದಿನ ಆದಮೇಲೆ ಒಂಥರ ಒನ್ ಡೇ ಟ್ರಿಪ್ಗೆ ಹೋಗ್ತಾ ಥರ ಫೀಲ್ ಆಯಿತು. ಸೊ ಸುಮಾರು ದಿನ ಆದಮೇಲೆ ಅದರಲ್ಲೂ ನನ್ನ ಮಗನ್ನ ಫಸ್ಟ್ ಟೈಮ್ ದೇವಸ್ಥಾನಕ್ಕೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀನಿ. ಒಂಥರ ಖುಷಿ ಆಗ್ತಾ ಇದೆ.
ಇವ್ರು ಹೇಳಿದ್ನೆ ಇನ್ನೊಬ್ರ ಹತ್ರನೂ ಕೇಳಿದ್ರಂತೆ ಅಕ್ಕ, ಅವರು ಸೇಮ್ ಅದನ್ನೇ ಹೇಳಿದ್ರಂತೆ.
5-6 ಜನ ಹಂಗೆ ಹೇಳೋರು.
6 ಜನ,
ಅದೇ ಹುಡುಗಿ ಲೈಫಲ್ಲಿ ಲೈಫಲ್ಲೇ ಇರುವಂಥ ಹುಡುಗ.
6 ಜನದ ಹತ್ರ ಕೇಳಿದ್ರಂತೆ. ಏನು 6 ಜನ ಅನ್ನೋ ಡಿಸ್ಕಷನ್ ಅಂತ ಅಂದರೆ, ನನ್ನ ಮಗ ಹುಟ್ಟಿದ ಟೈಮಿಂಗ್ಸ್ ಬಗ್ಗೆ ಅವರು 6 ಜನ ಜೋಯಿಷರನ್ನ ಕೇಳಿದಾರಂತೆ. ಸೊ ನಾನು ರೇಗಿಸ್ತಾ ಇರ್ತೀನಿ, ಬಟ್ ಈ ವಿಷಯ ಅಂತ ಅಲ್ಲ, ಅವ್ರ ಮಗನ ಬಗ್ಗೆ ಸಿಕ್ಕಾಪಟ್ಟೆ ಅಟೆನ್ಷನ್ ತೊಗೊತಾರೆ. ಇವಾಗ ಕಿವಿ ಚುಚ್ಚೋ ವಿಷಯದಲ್ಲೂ ಅಷ್ಟೇ, ಇವತ್ತಿನ ದಿನ ಇಂಥ ಟೈಮಿಂಗ್ಸಲ್ಲೇ ಕಿವಿ ಚುಚ್ಚಿಸ್ಬೇಕಂತ ಹೇಳಿ ಶಾಸ್ತ್ರ ಎಲ್ಲ ಕೇಳಿ ಅವನಿಗೆ ಕಿವಿ ಚುಚ್ಚಿರೋವಂಥದ್ದು. ಸೊ ಅವ್ರು ಹೇಳ್ತಿರ್ತಾರೆ, ಜೀವನದಲ್ಲಿ ನಾವು ಪಟ್ಟಿರೋ ಕಷ್ಟ, ನಮಗಾಗಿರೋ ನೋವು ನನ್ನ ಮಗನಿಗಾಗಬಾರ್ದು, ಅವ್ನ ವಿಚಾರದಲ್ಲಿ ಯಾವೊಂದು ತಪ್ಪು ಕೂಡ ನಡಿಬಾರ್ದು, ಸೊ ಎಲ್ಲವನ್ನ ಶಾಸ್ತ್ರೋಕ್ತವಾಗಿ ಮಾಡಬೇಕು ಅಂತ ಬಯಸ್ತಾರೆ. ಸೊ ನಾನು ಅದಕ್ಕೆ ಹೇಳ್ತಿರ್ತೀನಿ ನನ್ನ ಪುಟಾಣಿಗೆ, ನೀನು ಎಷ್ಟು ಪುಣ್ಯ ಮಾಡಿದ್ಯಾ ಗೊತ್ತಾ ಈ ಥರ ಅಪ್ಪನ ಪಡೆಯೋದಕ್ಕೆ, ನೀನು ನನ್ನ ಗಂಡನ ಯಾವಾಗಲೂ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿ. ಸೊ ಇವಾಗ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನಕ್ಕೆ ಬಂದು ನಾವು ಪ್ರಸಾದ ತಿಂದು ಹೊರಟ್ಬಿಟ್ವಿ. ನಾವು KR ನಗರಕ್ಕೆ ಹೋಗಬೇಕಿತ್ತು. ಸೊ ಅಮ್ಮ ಅನುಷಕ ಅಲ್ಲೇ ಉಳ್ಕೊಂಡ್ರು. ಸೊ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಇವಾಗ ನಾನು, ಹರ್ಷ, ಪಾಪು ಮೂವರು ಎಲ್ಲಿಗೆ ಹೋಗ್ತಾ ಇದೀವಿ ಅಂದರೆ KR ನಗರ ಹೋಗ್ತಾ ಇದೀವಿ. ಸೊ ಅಮ್ಮ ಅನುಷಕ್ಕ ಅವರೆಲ್ಲ ಅಲ್ಲೇ ಇನ್ನೂ ಉಳ್ಕೊಂಡಿದ್ದಾರೆ, ಇನ್ನೂ ಆಗಿಲ್ಲ. ಸೊ ನಾವು ಪ್ರಸಾದ ತಿಂದ್ಕೊಂಡು ಇವಾಗ KR ನಗರ ಹೋಗ್ತಿದೀವಿ. ಯಾಕೆ ಅಂತ ಅಂದರೆ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ. ಪುಟಾಣಿಗೆ ಇನ್ನೇನು 6 months complete ಆಗಕ್ಕೆ ಬರ್ತಿದೆ ಅಲ್ಲ. ಸೊ 6 months complete ಆಗುತ್ತಾ, ಬೀಳುತ್ತಾ? ಹಾಂ, ಕಂಪ್ಲೀಟ್ ಆಗುತ್ತೆ, 6 ಕಂಪ್ಲೀಟ್ ಆಗುತ್ತೆ. ಸೊ ಹಾಗಾಗಿ ಇವಾಗ ಅವನಿಗೆ ಬರೀ ಬ್ರೆಸ್ಟ್ ಮಿಲ್ಕ್ ಅಷ್ಟೇ ಕೊಡ್ತಿರೋದು. ಸೊ solid food ಕೊಡಬೇಕಲ್ವಾ. ಅದ್ರ ಜೊತೆಗೆ ಇವಾಗ ಅವನಿಗೆ D vitamin, multi vitamin drops ಎಲ್ಲ ಹಾಕ್ತಿದ್ದೀನಿ. ಅದು 6 monthsವರೆಗೂ ಕಂಟಿನ್ಯೂ ಮಾಡಿ ಅಂತ ಹೇಳಿದರು. ಸೊ ಹೇಗಿದ್ರು 6 months ಆಗ್ತದೆ, ಮತ್ತು solid food ಕೊಡಬೇಕು, ಡ್ರಾಪ್ಸ್ ಎಲ್ಲ ಕಂಟಿನ್ಯೂ ಮಾಡೋದು ಅಥವಾ ಒಂದು ಸ್ವಲ್ಪ ಡಾಕ್ಟರ್ ಸಜೆಷನ್ನ ತಗೊಂಡು ನೆಕ್ಸ್ಟು ಮುಂದುವರಿಯೋಣ ಅಂತ ಹೇಳಿ ಇವಾಗ KR ನಗರ ಹೋಗ್ತಾ ಇದ್ದೀವಿ. ಸೊ ಎಸ್, ಆ ದೇವಸ್ಥಾನಕ್ಕೆ ನೆಕ್ಸ್ಟ್ ಆ ಕಡೆಯಿಂದ ಬರ್ತಾ ಮತ್ತೆ ಅಮ್ಮನ್ನ ಅನುಷಕನ್ನ ಮತ್ತೆ ಪಿಕಪ್ ಮಾಡ್ಕೊಂಡು ಮನೆಗೆ ಹೋಗೋದು. ಸೊ ನೋಡಿ ನನ್ನ ಪುಟಾಣಿ ಚೇಷ್ಟೆ, ಕೈ ಚೀಪ್ತಾ ಕೂತಿದೆ. ಆ್ಯಕ್ಚುಲಿ ನಾವು ಬರಬೇಕಾದ್ರೇ ಪ್ಲ್ಯಾನ್ ಮಾಡ್ಕೊ ಬಂದಿದ್ವಿ ಪುಟಾಣಿನೂ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗೋಣ ಅಂತ ಹೇಳಿ. ದೇವಸ್ಥಾನದಿಂದ ಒಂದು 10 ನಿಮಿಷ ಜರ್ನಿ ಅಷ್ಟೇ KR ನಗರಕ್ಕೆ. ಸೊ ಹಾಗಾಗಿ ಇವಾಗ ಹೊರಟಿದ್ದೀವಿ. ನನಗೆ ಯಾವಾಗಲೂ ಕೆಲವರು ಹೇಳ್ತಿರ್ತಾರೆ, ಯಾಕೆ ಚಿಕ್ಕ ಪುಟ್ಟ ವಿಷಯಕ್ಕೂ ಇಷ್ಟೊಂದು ಗಾಬರಿ ಮಾಡ್ಕೊತೀಯಾ, ಪದೇ ಪದೇ ಯಾಕೆ ಮಗುನ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗೋದು, ಮನೆಯಲ್ಲೇ ಏನಾದರೂ ಹೋಮ್ ರೆಮಿಡೀಸ್ ಮಾಡು ಅಂತ ಹೇಳಿ. ಹೌದು, ತಪ್ಪೇನಿಲ್ಲ. ಬಟ್ ನನಗೇನಂತ ಅಂದರೆ ನನ್ನ ಮಗನ ವಿಷಯದಲ್ಲಿ ನನಗೆ ಚಿಕ್ಕದಾಗೂ ಕೂಡ ರಿಸ್ಕ್ ತೊಗೊಳೋದಕ್ಕೆ ಇಷ್ಟ ಇಲ್ಲ. ಮೋರ್ ದೆನ್ ನನಗೆ ಸೆಕೆಂಡ್ ಆಪ್ಷನ್ವರೆಗೂ ವೆಯ್ಟ್ ಮಾಡೋಷ್ಟು ಪೇಷನ್ಸ್ ಕೂಡ ಇಲ್ಲ. ಸೊ ಹಾಗಾಗಿ ನಾನು ಇವತ್ತಿನವರೆಗೂ ಅವನಿಗೆ ನಾನು ಡಾಕ್ಟರ್ ಸಜೆಷನ್ಸ್ ಇಲ್ಲದೇ ನಾನು ಏನನ್ನೂ ಕೂಡ ಮಾಡಿಲ್ಲ. ಈ ಥರ ವಿಚಾರದಲ್ಲಿ ನನಗಿಂತ ಅವರಪ್ಪ ಇನ್ನೂ ಜಾಸ್ತಿ ಕಾಳಜಿ ವಹಿಸ್ತಾರೆ. ಸೊ ಹಾಗಾಗಿ ಪ್ರತಿಯೊಂದು ಕೂಡ ನಾವು Dr suggestion ತೊಗೊಂಡೆ ಮುಂದುವರಿಯುವಂಥದ್ದು. ಈಗ solid food ಶುರು ಮಾಡಬೇಕಾಗಿದೆ. ಅವನಿಗೆ ಕೆಲವೊಂದು ಡ್ರಾಪ್ಸ್ ಎಲ್ಲ ಹಾಕ್ತಿದ್ವಿ ಅಲ್ವಾ, ಈಗ 6 ಮಂತ್ಸ್ ಆಗ್ತಾ ಬರ್ತಿದೆ. ಕಂಟಿನ್ಯೂ ಮಾಡಬೇಕು, ಡ್ರಾಪ್ ಮಾಡೋದು ಅಥವಾ ಕಂಟಿನ್ಯೂ ಮಾಡೋದು, ಈ ಥರ ಕೆಲವೊಂದು ಕನ್ಫ್ಯೂಷನ್ಸ್ನೆಲ್ಲ ಇಟ್ಕೊಂಡು ನಾವೇ ಏನೋ ಒಂದು ನಿರ್ಧಾರಕ್ಕೆ ಬರೋದು ಬೇಡ ಅಂತೇಳಿ ಹಾಸ್ಪಿಟಲಿಗೆ ಬಂದಿದ್ದೀವಿ. ಹಾಸ್ಪಿಟಲಲ್ಲಿ ಆಲ್ರೆಡಿ ತುಂಬ ರಶ್ ಇತ್ತು. ಸೊ ಹಾಗಾಗಿ ಕಾರಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ. ಎಸ್, ಅವರಪ್ಪ ನೋಡಿ ಮಗನ್ನ ಎತ್ಕೊಂಡು ಅಲ್ಲೇ ಎಲ್ಲ ರೌಂಡ್ ಆಗ್ತಾ ಇದ್ದಾರೆ. ನನ್ನ ಮಗ, ನಾನು ಡಾಕ್ಟರ್ ಹತ್ರ ಯಾವಾಗಲೂ ಹೇಳ್ತಿರ್ತೀನಿ, ನನ್ನ ಮಗ ಸಣ್ಣ ಇದ್ದಾನೆ ಡಾಕ್ಟರ್ ಅಂತ ಹೇಳಿ. ಬಟ್ ಅವ್ರು ನಂಗೆ ಹೇಳ್ತಿರ್ತಾರೆ, ಯಾಕೆ ಸಣ್ಣ ಸಣ್ಣ ಅಂತ ಇಷ್ಟೊಂದು ಫೀಲ್ ಮಾಡ್ಕೊತೀರಾ, ನಿಮ್ಮ ಮಗ ತುಂಬ ಆರೋಗ್ಯವಾಗಿದ್ದಾನೆ, ಮೋರ್ ದೆನ್ ತುಂಬ ಆ್ಯಕ್ಟಿವ್ ಆಗಿದ್ದಾನೆ, ಮಕ್ಕಳು ದಪ್ಪ ಕಾಣಿಸಿದ್ರೆ ಮಾತ್ರ ಆರೋಗ್ಯವಾಗಿದ್ದಾರೆ ಅಂತ ಅರ್ಥ ಅಲ್ಲ ಅಂತ ಹೇಳಿ. ಆ್ಯಂಡ್ ನನಗೆ ನಮ್ಮ ಹರ್ಷ ಈ ಥರ ನಾನು ಯಾವಾಗಲಾದ್ರು ಯೋಚಿಸ್ಬೇಕಾದ್ರೆ ಹೇಳ್ತಿರ್ತಾರೆ, ಇದನ್ನೆಲ್ಲ ನೀನು ಪ್ರೆಗ್ನೆನ್ಸಿ ಟೈಮಲ್ಲಿ ಯೋಚನೆ ಮಾಡಬೇಕಾಗಿತ್ತು, ಆಗ ಎಷ್ಟು ಹೇಳಿದ್ರು ನೀನು ನನ್ನ ಮಾತು ಕೇಳಲಿಲ್ಲ, ಈಗ ನೋಡು ಇವಾಗ ನನ್ನ ಮಗ ಸಣ್ಣ ಇದ್ದಾನೆ ಅಂತ ಹೇಳ್ತಿರ್ತಾರೆ. ಇರಲಿ, ತೊಂದರೆ ಇಲ್ಲ. ಡಾಕ್ಟರೇ ನಗ್ತಿರ್ತಾರೆ, ಎಲ್ಲಿ ಬರಲಿಲ್ಲ ಅಂತಿದ್ದೆ ಬಂದುಬಿಟ್ರಾ ಅಂತೇಳಿ. ಸೊ ಹಾಗೆ ತಿಂಗ್ಳಿಗೊಂದ್ಸಲ ನಾನು ಪ್ರತಿಯೊಂದಕ್ಕೂ ನಾನು ಡಾಕ್ಟರ್ ಹತ್ರ ಹೋಗ್ಬಿಡ್ತೀನಿ. ಸೊ ಹಾಗಾಗಿ ಡಾಕ್ಟರೇ ನಗ್ತಿರ್ತಾರೆ, ಬಂದ್ರಾ ಬಂದಿಲ್ಲ ಅಂತ ಯೋಚಿಸ್ತಿದ್ದೆ ಅಂತ ಹೇಳ್ತಿರ್ತಾರೆ. ಸೊ ಇವಾಗ ಓಕೆ, ನಮ್ಮದು ಟೋಕನ್ ನಂಬರ್ ಬಂತು, ಪಾಪುಗೆಲ್ಲ ತೋರಿಸ್ಕೊಂಡ್ವಿ. ಓಕೆ, solid food ಬಗ್ಗೆ ಸ್ವಲ್ಪ ಕನ್ಫ್ಯೂಷನ್ಸ್ ಇದ್ದು ಅದೆಲ್ಲ ಕ್ಲಿಯರ್ ಮಾಡ್ಕೊಂಡು ಇವಾಗ ಹೊರಟಿದ್ದೀವಿ, ಮತ್ತೆ ಊರ ಕಡೆ ಹೊರಟಿದ್ದೀವಿ. ಸೊ ನೋಡಿ, ಅವರಪ್ಪ ಅವ್ರ ಮಗನ ಕಾಲೆಲ್ಲ ಒತ್ತುತ್ತಾ ಇದ್ದಾರೆ. ನನ್ನ ಮಗನಿಗೆ ಕಾಲೆಲ್ಲ ನೋವಾಗಿದೆ, ಕಾಲೆಲ್ಲ ಅಂದರೆ ಇವಾಗ ಕೈ ಕಾಲೆಲ್ಲ ಬಿಸ್ತಿರ್ತಾನಲ್ವ, ನೋವಾಗುತ್ತೆ ಅಂತೇಳಿ ಕೈ ಕಾಲೆಲ್ಲ ಒತ್ತೋದು, ಹಿಂಗೆ ಎನಿ ಟೈಮ್ ಅವರಪ್ಪ ಅವ್ರ ಮಗನ ಸೇವೆ ಚೆನ್ನಾಗಿ ಮಾಡ್ತಾರೆ ಮಾತ್ರ ಯಾವಾಗ್ಲೂ. ಸೊ ಹೀಗೆ ಮಾತಾಡ್ತಾ ಮತ್ತೆ ಹೊರಟ್ವಿ. ಈಗ ಹೋಗ್ತಾ ಮತ್ತೆ ಅಮ್ಮ ಅನುಷಕನ ಇಬ್ಬರನ್ನು ಕೂಡ ಕರ್ಕೊಂಡು ಮನೆಗೆ ಹೊರಡೋದಷ್ಟೇ ಇವಾಗ. ಆ್ಯಂಡ್ ಗಮನಿಸ್ತಿರ್ತೀರಾ, ನನ್ನ ಮಗ ಈಗಲೂ ಅಷ್ಟೇ ವಾಯ್ಸ್ ಓವರ್ ಕೊಡೋದಕ್ಕೂ ಸಿಕ್ಕಾಪಟ್ಟೆ ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ. ಬಟ್ ಏನಂತ ಅಂದರೆ, ಅವನು ನನ್ನನ್ನು ಹಚ್ಕೊಂಡಿರೋದಕ್ಕಿಂತ ನಾನೇ ಅವನನ್ನು ಸಿಕ್ಕಾಪಟ್ಟೆ ಹಚ್ಕೊಂಡಿದ್ದೀನಿ. ಸೊ ನನಗೆ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸ್ ಕೂಡ ಅವನನ್ನು ಬಿಟ್ಟಿರೋಕ್ಕಾಗಲ್ಲ, ಅವನಿಲ್ಲ ಅಂದರೆ ನಿದ್ದೆನೂ ಬರೋಲ್ಲ ನನಗೆ. ಸೊ ಹಾಗಾಗಿ ನನ್ನ ಕಂಪ್ಲೀಟ್ ಟೈಮ್, ನನ್ನ ದಿನ ಎಲ್ಲ ಅವನ ಜೊತೆನೇ ಸ್ಪೆಂಡ್ ಆಗ್ತಾಯಿದೆ. ಸೊ ಹಾಗಾಗಿ ನನ್ನ ವ್ಲಾಗ್ಸ್ ಎಲ್ಲ ಲೇಟಾಗಿ ಬರ್ತಾ ಇರೋವಂಥದ್ದು. ಸೊ ಆದಷ್ಟು ಬೇಗ ಎಲ್ಲ ವ್ಲಾಗ್ಸ್ನ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಎಲ್ರಿಗೂ ಅರ್ಥ ಆಗುತ್ತೆ ಅಂತ ಭಾವಿಸ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಯಾರಿಗೆಲ್ಲ ಇಷ್ಟ ಇದೆ ಅವರೆಲ್ಲ ಲೈಕ್, ಶೇರ್, ಕಮೆಂಟ್ ಆ್ಯಂಡ್ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನನ್ನ ಎಲ್ಲ ವೀಡಿಯೋಸ್ನ ನೋಟಿಫಿಕೇಷನ್ ನಿಮಗೆ ಬೇಗ ಬಂದು ತಲುಪುತ್ತೆ ಅಂತ ಹೇಳ್ತಾ ಮತ್ತೆ ಹೊಸ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you for watching. ನಮಸ್ಕಾರ.